So family history positive ಇದ್ದಾಗ ಅವ್ರಿಗೆ ತುಂಬ ಅಂದರೆ ಹೆಲ್ತ್ ಚೆಕ್ಸು ಪ್ರಿವೆಂಟಿವ್ ಆಗಿ ಹೆಲ್ಪ್ ಆಗುತ್ತೆ. ಅರ್ಲಿ ಡಿಟೆಕ್ಷನ್ ಅಂತ ಹೇಳ್ತೀವಿ ನಾವು. ಸರ್ ಹೇಳ್ದಂಗೆ ಪೋಸ್ಟ್ಪೋನ್ ಮಾಡ್ಬೋದು ಫ್ಯಾಮಿಲಿ ಹಿಸ್ಟ್ರಿ ಇದ್ದರೆ. ಅಂದರೆ ಈಗ ಫ್ಯಾಮಿಲಿ ಹಿಸ್ಟ್ರಿಯಲ್ಲಿ ಡಯಾಬಿಟಿಸ್ ಇದೆ ಅಂತ ತಿಳ್ಕೊಳ್ಳಿ. ಸೊ ನೀವು ನಿಮ್ಮ ಆಹಾರದಲ್ಲಿ ಶುಗರ್ ಬರಲಾರ್ದಂಗೆ ನೋಡ್ಕೊಳ್ಳೋದಕ್ಕೆ ನೀವು ಪ್ರಯತ್ನ ಪಡ್ಬೋದು. Family history of hypertension ಇದೆ, ಸೊ ನೀವು ಅದ್ರ ಬಗ್ಗೆ ಕಾಳಜಿ ವಹಿಸ್ಬೋದು. BP check ಮಾಡೋದಾಗಲಿ, ಸಾಲ್ಟ್ ಇಂಟೇಕ್ ಆಗಲಿ, ಡಯಾಬಿಟಿಸ್ ಇದ್ದವ್ರು ಕಾರ್ಬೋಹೈಡ್ರೇಟ್ ಇಂಟೇಕ್, ಯಾರು ಡೈರೆಕ್ಟ್ ಶುಗರ್ಸ್ ತಗೋತಾರೆ ಅವ್ರಿಗೆ ಮತ್ತೆ ಶುಗರ್ ಅರ್ಲಿ ಬರೋ ಚಾನ್ಸಸ್ ಇರುತ್ತೆ. ಒಬೆಸಿಟಿ, ವೇಟ್ ಗೇನ್ ಜಾಸ್ತಿ ಆಯಿತು ಅಂತಂತಂದರೆ ಶುಗರ್ ಬರೋ ಮೆಟಬಾಲಿಕ್ ಸಿಂಡ್ರೋಮ್ ಅಂತ ಏನು ಹೇಳ್ತೀವಿ, ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗುತ್ತೆ. ಈ ಇಂಡಿಯನ್ಸಲ್ಲಿ ಥಿನ್ ಫ್ಯಾಟ್ ಇಂಡಿಯನ್ಸ್ ಅಂತ ಹೇಳ್ತೀವಿ. ನೋಡೋದಕ್ಕೆ ನಾವು ತೆಳ್ಳಗೆ ಇರ್ತೀವಿ ಕಂಪೇರ್ ಟು ತುಂಬ ಜನ. ನೀವು ಯುರೋಪಿಯನ್ಸು ಮತ್ತು ಕಾಕೇಷನ್ಸ್ ನೋಡಿದ್ರೆ ಥಿನ್ ಫ್ಯಾಟ್ ಇಂಡಿಯನ್ಸ್ ಅಂತ ಹೇಳ್ತಾರೆ. ಏನು ಹಂಗಂದ್ರೆ ಟ್ರಂಕಲ್ ಒಬ್ಯಾಸಿಟಿ ಅಂದರೆ ಹೊಟ್ಟೆ ಮುಟ್ಕೊಂಡ್ರೆ ಇಲ್ಲೊಂದು ಸ್ವಲ್ಪ ಇರುತ್ತೆ, ಏ ನಾನು ಚೆನ್ನಾಗಿದ್ದೀನಿ ಅಂತ ಅಂತಾರೆ. ಸೊ ಈ truncal obesity is the cause for insulin resistance. ಅದೊಂದು ಮೆಟಬಾಲಿಕ್ ಸಿಂಡ್ರೋಮ್. ಅದರಲ್ಲಿ ಏನಾಗುತ್ತೆ, ಇನ್ಸುಲಿನ್ ರೆಸಿಸ್ಟೆನ್ಸ್ ಬಂತು ಅಂತಂದರೆ ನಿಮ್ಮ ಹತ್ರ ಇನ್ಸುಲಿನ್ ಇದೆ, ಬಟ್ ಶುಗರ್ ಜಾಸ್ತಿ ಆಗುತ್ತೆ, ಅದು ವರ್ಕ್ ಮಾಡೋಕೆ ಆಗ್ತಾ ಇಲ್ಲ, ಸೆನ್ಸಿಟೇಷನ್ ಆಗ್ತಾ ಇಲ್ಲ. ಈ ಥರ ಇರೋರಿಗೆ ಹಾರ್ಟ್ ಅಟ್ಯಾಕ್ ಆಗೋ ರಿಸ್ಕು ಜಾಸ್ತಿ ಅಂತ ಹೇಳ್ತಾರೆ. So this is studied. ಏನು ಮಾಡಿದ್ರು ಅಂದರೆ ಇದನ್ನು ನೀವು MRI scan ಮಾಡಿಬಿಟ್ಟು ಎಷ್ಟು ಫ್ಯಾಟ್ ಇದೆ ಅಂತ ಒಂದು ಇಂಡಿಯನ್ ಪೇಷಂಟ್ಸು ಕಾಕೇಷನ್ಸ್ ಸ್ಟಡಿ ಮಾಡಿದಾಗ ಈ ಥಿನ್ ಫ್ಯಾಟ್ ಇಂಡಿಯನ್ಸ್ ಅಂತ ಒಂದು ಬಂತು. ಏನಂದರೆ ಅವರಲ್ಲಿ ಸೇಮ್ ವೇಟಿಗೆ 20% ಫ್ಯಾಟ್ ಇತ್ತು ಅಂದರೆ ನಮ್ಮಲ್ಲಿ 40 ಇಂದ 50% ಫ್ಯಾಟ್ ಇದೆ. Same personality, same weight. So this is ಏನಂದರೆ ಈವನ್ ಥಿನ್ ಬಿಲ್ಟಲ್ಲೂ ನಿಮಗೆ ಕಾರ್ಡಿಯಾಕ್ ಹಾರ್ಟ್ ಅಟ್ಯಾಕ್ ಆಗಬಹುದು. ಸೊ ಇದನ್ನು ನಾವು ಏನಂತಂದರೆ ನೀವು ಬೇಕಂದರೆ ಕನ್ನಡಿಯಲ್ಲಿ ನಿಂತ್ಕೊಳ್ಳಿ, ಮನೆಯಲ್ಲಿ ನಿಮ್ಮ ಸೈಡ್ ನಿಂತ್ಕೊಂಡು ನೀವು ನೋಡಿ ನಿಮ್ಮದು ಟ್ರಂಕಲ್ ಒಬ್ಯಾಸಿಟಿ ಎಷ್ಟಿದೆ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಎಲ್ಲರೂ ಏನಂತಂದರೆ ನಾವು ಫ್ರಂಟ್ ಅಷ್ಟೇ ನೋಡ್ತೀವಿ, ಸೈಡ್ ನಿಂತ್ಕೊಂಡು ನಮ್ಮನ್ನೇ ನಾವು ನೋಡಿಕೊಂಡ್ರೆ ಒಂದು ಅರ್ಥ ಸಿಗುತ್ತೆ. ಸೊ ಫ್ಯಾಮಿಲಿ ಹಿಸ್ಟ್ರಿ ಇರೋರಿಗೆ ವೆರಿ ಇಂಪಾರ್ಟೆಂಟ್ ಅಂದರೆ ಪ್ರೋ ಆ್ಯಕ್ಟಿವ್ಲಿ ಹೆಲ್ತ್ ಚೆಕಪ್ಸ್ ಮಾಡಿಸೋದು. ಅರ್ಲಿ ಡಿಟೆಕ್ಷನ್ಗೆ ಈ ಜೆನೆಟಿಕ್ ಮಾರ್ಕರ್ಸ್ ಇದೆ ನಮ್ಮಲ್ಲಿ. ಏನಂತಂದರೆ ಈ ಅಪೋಲೈಪೋಪ್ರೋಟೀನ್ ಬಿ ಆಯಿತು, HSCRPs ಆಯಿತು, they will be positive. ಆಮೇಲೆ higher level of LDL is a familial. ಅಂದರೆ ನಾವು ಈ 15 ವರ್ಷದಲ್ಲಿ 16 ವರ್ಷದಲ್ಲಿ ಕೆಲವೊಬ್ಬರಿಗೆ ಹಾರ್ಟ್ ಅಟ್ಯಾಕ್ ಆಗಿದ್ದವ್ರು ಇದ್ದಾರೆ, ಬಟ್ ಆ ಪರ್ಸೆಂಟೇಜ್ ತುಂಬ ಕಡಿಮೆ. ಆ್ಯಸ್ we discussed ಮೊದಲು, ಆ ಪರ್ಸೆಂಟೇಜ್ ತುಂಬ ಕಡಿಮೆ ಇದೆ. ಬಟ್ ಆ ಕಾರಣಗಳು ಬಂದ್ಬಿಟ್ರೆ ಫೆಮಿಲಿಯಲ್ ಹೈಪರ್ ಕೊಲೆಸ್ಟ್ರಾಲೆಮಿಯಾ ಅಂತ ಒಂದು ಕಂಡೀಷನ್ ಇರುತ್ತೆ, ಹೋಮೋಸೈಗಸ್ ಅಂತ ಹೇಳ್ತೀವಿ. ಅವ್ರಿಗೆ LDL levels 500, 1000 ಇರ್ತವೆ. ಅಂಥವ್ರಿಗೆ ಏನಂತಂತಂದ್ರೆ ಇಲ್ಲಿ ಒಂದಿಷ್ಟು ಮಾರ್ಕ್ಸ್ ಬರುತ್ತೆ, ಝ್ಯಾಂಥೆಲ್ಸ್ಮಾ ಅಂತ, ಇಲ್ಲ ಇಲ್ಲಿ ಟೆಂಡನ್ಸಲ್ಲಿ ಕೈಯಲ್ಲಿ ಎಲ್ಲೋ ಥರ ಡಿಸ್ಕಲರೇಷನ್ಸ್ ಬರ್ತಾ ಇರುತ್ತೆ. ಇದನ್ನು ನಾವು ನೋಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ. ಸೊ ಇಂಥವ್ರು ಫ್ಯಾಮಿಲಿ ಹಿಸ್ಟ್ರಿ ಸ್ಟ್ರಾಂಗ್ ಇರೋರಿಗೆ ನಾವು ಪ್ರಿವೆಂಟಿವ್ ಚೆಕ್ ಮಾಡಿದ್ರೆ we can this thing. ನಾವು ಒಂದ್ಸಲ ರಿಸ್ಕ್ ಫ್ಯಾಕ್ಟರ್ಸ್ ಬರೋದನ್ನ ನಾವು ಪೋಸ್ಟ್ಪೋನ್ ಮಾಡಿದ್ರೆ 10 ವರ್ಷದಿಂದ 20 ವರ್ಷ, ಶುಗರ್ನ ನಾವು 10 ವರ್ಷ ಮುಂದಕ್ಕೆ ಹಾಕಿದ್ರೆ ಶುಗರ್ ಬಂದಮೇಲೆ heart attack, kidney failure, stroke ಆಗೋ ರಿಸ್ಕ್ ಇರುತ್ತೆ. ಅದನ್ನು ಮುಂದೆ ಒಂದು 10ರಿಂದ 15 ವರ್ಷ ಪುಷ್ ಮಾಡ್ಬೋದು. ಆಮೇಲೆ ಸರ್ ಒಂದು ಕ್ವಶನ್ ಕೇಳಿದ್ರು, ಈ ಜಿಮ್ಮಲ್ಲಿ ಆ್ಯಕ್ಟಿವಿಟಿ ಮಾಡೋರು ತುಂಬ ಡೆತ್ಸ್ ಆಗುತ್ತೆ ಅಂತ. ಇದನ್ನು ಯು ಶೇಪ್ಡ್ ಕರ್ವ್ ಅಂತ ಹೇಳ್ತೀವಿ ನಾವು. ಎಕ್ಸಸೈಸು ಜಾಸ್ತಿ ಮಾಡಿದ್ರೂ ತೊಂದರೆ, ಕಡಿಮೆ ಮಾಡಿದ್ರೂ ತೊಂದರೆ. ಸೊ ಆಪ್ಟಿಮಲ್ ಅಂತ ನಿಮಗೆ ಹೆಂಗೆ ಗೊತ್ತಾಗುತ್ತೆ ಅಂತಂತಂದರೆ, ಆ ಮಸಲ್ ಬಿಲ್ಡಿಂಗ್ಗಿಂತ ಜಾಸ್ತಿ ಕಾರ್ಡಿಯೋ ಎಕ್ಸಸೈಸಸ್ ಜಾಸ್ತಿ ಮಾಡಬೇಕು. ಪ್ಲಸ್ ಸರ್ ಹೇಳ್ದಂಗೆ ಮೆಂಟಲ್ stress ಕಡಿಮೆ ಮಾಡೋದಕ್ಕೆ ನೀವು yoga, meditation addition to your physical exercise, cardio exercise benefits. ಇನ್ನೊಂದು ಸರ್ ಒಂದು ಕ್ವಶನ್ ಕೇಳಿದ್ರು, ಅದರಲ್ಲಿ ಎಮರ್ಜೆನ್ಸಿ ಮೆಡಿಕೇಶನ್ಸ್ ಏನಾದರೂ ಇಟ್ಕೋಬೋದಾ? ಈ ಜನರಲಿ ನಮ್ಮ ಪ್ರಾಕ್ಟಿಕಲ್ ಕ್ವಶನ್ಸು, ನಾನು ಅಲ್ಲಿಗೆ ಊರಿಗೆ ಹೋಗ್ತಾ ಇದ್ದೀನಿ, ನಮ್ಮಲ್ಲಿ ಅಲ್ಲಿ ಹಾಸ್ಪಿಟಲ್ಸ್ ಇರಲ್ಲ, ಇನ್ ಕೇಸ್ ಏನಾದರೂ ನನಗೆ ಚೆಸ್ಟ್ ಪೇನ್ ಬಂದರೆ ಫೆಸಿಲಿಟೀಸ್ ಇಲ್ಲ ECG ಮಾಡೋದಕ್ಕೆ. ಸೊ ಕೆಲವೊಂದು ಫೀಚರ್ಸ್ ಇರುತ್ತೆ ನಿಮಗೆ, ಸಿವಿಯರ್ ಚೆಸ್ಟ್ ಪೇನ್ ಬರುತ್ತೆ, ಗ್ಯಾಸ್ಟ್ರಿಕ್ ಇರ್ಬೋದು, ಬೇರೆ ಕಾರಣಗಳಿರ್ಬೋದು, ಬಟ್ ಸ್ವೆಟ್ಟಿಂಗ್ ಆಗ್ತಾ ಇದೆ, ಹೆವಿನೆಸ್ ಇದೆ, ತುಂಬ ಕಡೆ ಪೇನ್ ಆಗ್ತಾ ಇದೆ ಅಂತಂದರೆ ನೀವೊಂದು ಡಿಸ್ಪ್ರಿನ್ 325 ಅಂತ ಒಂದು ಟ್ಯಾಬ್ಲೆಟ್ ಇರುತ್ತೆ. ಅದನ್ನೇನಾದರೂ ನಾವು ಆ ಥರ ಎಮರ್ಜೆನ್ಸಿ ಕಂಡೀಷನಲ್ಲಿ, ಆಮೇಲೆ ನಿಮಗೆ ಬ್ಲೀಡಿಂಗ್ ರಿಸ್ಕ್ ಇರಲಾರ್ದ ಒಂದು ಪೇಷಂಟ್ ಇದ್ದರು, ಯಂಗರ್ ಪರ್ಸನ್ ಇದ್ದರು ಅಂತಂತಂದರೆ ಡಿಸ್ಪ್ರಿನ್ನ ಅವರು ನಾವು ಜೇಬಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತೀವಿ. ಅದನ್ನು ತೊಗೊಂಡ್ರೆ ಬೇಸಿಕ್ಲಿ ಒಂದು 50% Heart ಅಟ್ಯಾಕ್ ಕಾಂಪ್ಲಿಕೇಶನ್ಸ್ ಕಡಿಮೆ ಆಗುತ್ತೆ. ಅಂದರೆ 50% ನಾವು ಡೆತ್ ರೇಟ್ನ ಕಡಿಮೆ ಮಾಡ್ಬೋದು ಒಂದು ಡಿಸ್ಪ್ರಿನ್ ಇಟ್ಕೊಂಡ್ರೆ. ಕೆಲವೊಬ್ರು ಕಾರ್ಡಿಯಕ್ ಆಲ್ರೆಡಿ ಟ್ರೀಟ್ಮೆಂಟ್ ಆಗಿರೋರಿಗೆ ಸಾರ್ಬಿಟ್ರೇಟ್ ಅಂತ ಒಂದು ಟ್ಯಾಬ್ಲೆಟ್ ಇರುತ್ತೆ, ಅದನ್ನು ಕೊಟ್ಟಿರ್ತೀವಿ, ನಾಲ್ಗೆ ತಳಗಡೆ ಇಟ್ಕೊಳ್ಳಿ ಇನ್ ಕೇಸ್ ಏನಾದರೂ ಚೆಸ್ಟ್ ಪೇನ್ ಬಂದರೆ. ಯಾಕಂದರೆ ಪೇನ್ ಇದ್ದಾಗ ಅರಿಥ್ಮಿಯಾಸ್ ಜಾಸ್ತಿ ಆಗ್ತವೆ, Heart ರೇಟ್ ಇಶ್ಯೂಸ್ ಜಾಸ್ತಿ ಆಗ್ತವೆ, ಅದನ್ನು ನಾವು ತಡೆಗಟ್ಟಬೋದು. ಇವೆರಡು ಎಮರ್ಜೆನ್ಸಿ ಮೆಡಿಕೇಶನ್ಸ್ ಇರುತ್ತೆ. Heart ಅಟ್ಯಾಕ್ ಆಗಿ ಟ್ರೀಟ್ಮೆಂಟ್ ಆಗಿರೋರಿಗೆ ಸಾರ್ಬಿಟ್ರೇಟ್ನ ಹೇಳಿರ್ತೀವಿ, ಯಾಕಂದ್ರೆ ಅವ್ರು ಆಲ್ರೆಡಿ ಎಕೋಸ್ಪ್ರಿನ್ ಮೇಲೆ ಇಲ್ಲ ಬೇರೆ ಬ್ಲಡ್ ಥಿನ್ನರ್ ಮೇಲೆ ಇರ್ತಾರೆ, ಸ್ಟ್ಯಾಟಿನ್ ಮೇಲೆ ಇರ್ತಾರೆ. ಯಾರಿಗೆ Heart ಅಟ್ಯಾಕ್ ಆಗಿಲ್ಲ ಅವರು ಎಮರ್ಜೆನ್ಸಿಗಾಗಿ ಈ ಡಿಸ್ಪ್ರಿನ್ನ ಇಟ್ಕೊಂಡ್ರೆ ತಪ್ಪೇನಿಲ್ಲ. ನಿಮಗೆ ಆ ಫೆಸಿಲಿಟೀಸ್ ಇಲ್ಲ ಅಂತಂತಂದ್ರೆ ಅದನ್ನು ಯೂಸ್ ಮಾಡ್ಬೋದು. ಇಲ್ಲ ಫೆಸಿಲಿಟೀಸ್ ಇದೆ ಅಂದರೆ ಇಮಿಡಿಯೇಟ್ಲಿ ಹೋಗಿ ಒಂದು ಫಿಸಿಷನ್ನು, ಕಾರ್ಡಿಯಾಲಜಿಸ್ಟು, ECG ಮಾಡಿಸಿ. ಅದನ್ನು ಬರೀ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂದ್ಕೊಂಡು ಟೈಮ್ ವೇಸ್ಟ್ ಮಾಡಬಾರ್ದು. ಕೆಲವೊಂದು ಟೈಮ್ ನಾವು err on the positive side ಅಂತ ಹೇಳ್ತೀವಿ. ಓಕೆ, ಗ್ಯಾಸ್ಟ್ರಿಕ್ ಇದ್ರೂ ನೀವು ಅದನ್ನು ತೋರಿಸ್ಕೊಂಡು ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ, ಯಾಕಂದರೆ time is very important.
So ideally sir, ಏನು ರಿಸ್ಕ್ ಫ್ಯಾಕ್ಟರ್ಸ್ ಇಲ್ಲ ಅಂತ ತಾವು ಕೇಳಿದ ಇದಕ್ಕೆ ಒಂದು ಬಾರ್ ಅಂತ ಹಾಕಕ್ಕಾಗಲ್ಲ. ನಾರ್ಮಲ್ ಆಗಿ 40 and above or 45 and above ಅಂದರೆ ಎಲ್ರಿಗೂ preventive health checkup, irrespective of your risk factor. Sugar ಇದ್ದರೂ ಸರಿ, ಇಲ್ಲ ಅಂದರೂ ಸರಿ, BP ಇದೆ ಅಂದರೂ, ಏನೂ ಇಲ್ಲ ಅಂದ್ರೂ ನೀವು ಒಂದು ಮಾಡಿಸ್ಕೊಳ್ಳಿ ಅಂತ ಹೇಳ್ತೀವಿ. 45, although not a consensus decision, is what we practice. So 45ಕ್ಕಿಂತ ಮೇಲೆ ಆಗಿದೆ, ಇಲ್ಲ 40 ಕೆಲವೊಂದು ಕೇಸಸ್ಸಲ್ಲಿ ಆಗಿದೆ ಅಂದರೆ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀವಿ. ರಿಸ್ಕ್ ಫ್ಯಾಕ್ಟರ್ಸ್ ಆಲ್ರೆಡಿ ಇದೆ, ಅಪ್ಪ ಅಮ್ಮಗೋ ಯಾರಿಗಾದ್ರೂ ಮನೆಯಲ್ಲಿ Heart ಅಟ್ಯಾಕ್ ಸಣ್ಣ ವಯಸ್ಸಲ್ಲಿ, ಅದನ್ನು ಫ್ಯಾಮಿಲಿ ಹಿಸ್ಟ್ರಿ ಆಫ್ IHD ಅಂತ ನಾವೇನಾದರೆ ಕರಿತೀವೋ ಅದನ್ನು ಬಹಳ ಇಂಪಾರ್ಟೆಂಟ್ ಇಲ್ಲಿ. You have to take it technically. Sir, ಮನೇಲಿ ನಮ್ಮ ಅಪ್ಪಗೆ Heart ಅಟ್ಯಾಕ್ ಆಗಿದೆ, ಎಷ್ಟು ವಯಸ್ಸಲ್ಲಾಗಿತ್ತಪ್ಪ? 70 ಇಯರ್ಸಲ್ಲಾಗಿತ್ತು. ಅದು ಫ್ಯಾಮಿಲಿ ಹಿಸ್ಟ್ರಿ ಆಗಲಾರ್ದು.
ಅದು ಫ್ಯಾಮಿಲಿ ಹಿಸ್ಟ್ರಿ ಅಲ್ಲ. ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ 65 ವಯಸ್ಸಿಗಿಂತನೂ ಕಮ್ಮಿ ಹೆಂಗಸರಲ್ಲಿ ಹಾರ್ಟ್ ಅಟ್ಯಾಕ್ ಆಗಿದೆ, 55ಕ್ಕಿಂತ ಕಮ್ಮಿ ಗಂಡಸರಲ್ಲಿ ಹಾರ್ಟ್ ಅಟ್ಯಾಕ್ ಆಗಿದೆ ಅಂದರೆ ಮಾತ್ರ ಅದನ್ನು ಫ್ಯಾಮಿಲಿ ಹಿಸ್ಟ್ರಿ ಅಂತ ಪರಿಗಣಿಸ್ತೀವಿ. 70ರಲ್ಲಿ 80ರಲ್ಲಿ ಮನೇಲಿ ಹಾರ್ಟ್ ಅಟ್ಯಾಕ್ ಆಗಿದೆ ಅಂದರೆ you are not at risk. So everything has a preset value, sir. ಎಲ್ಲದಕ್ಕೂ ಒಂದು ಸೈಂಟಿಫಿಕ್ ಇದನ್ನ ಸ್ಟಡಿ ಮಾಡಿ ಮಾಡಿರುವಂಥದ್ದು. ಸೊ ಫ್ಯಾಮಿಲಿ ಹಿಸ್ಟ್ರಿ ಅನ್ನೋದನ್ನ ಗಂಡಸರಲ್ಲಿ ಅವರ ಕ್ಲೋಸ್ ರಿಲೇಟಿವ್, ಫಸ್ಟ್ ರಿಲೇಟಿವ್ಸಲ್ಲಿ ಯಾರಿಗಾದ್ರೂ 55ಕ್ಕಿಂತ ಮುಂಚೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂದರೆ, ಅಥವಾ ಹೆಂಗಸರಲ್ಲಿ 65ಕ್ಕಿಂತ ಮುಂಚೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂದರೆ, ಅವಾಗ ನನ್ನ ಫ್ಯಾಮಿಲಿ ಹಿಸ್ಟ್ರಿ, ಎಸ್, ನೀನು ರಿಸ್ಕಲ್ಲಿದೆಯಾ ಅಂತ ಹೇಳ್ತೀವಿ. ಯಾರೋ ಒಬ್ಬರಿಗೆ ವಯಸ್ಸಾದ ನಂತರ ಆಗಿರೋದನ್ನು ಅದನ್ನು ನಾವು ಕನ್ಸಿಡರ್ ಮಾಡಲಿಕ್ಕೆ ಇದರಲ್ಲಿ ಆಗೋದಿಲ್ಲ. ಸೊ ಹಾಗಾಗಿ 45 ಅನ್ನೋದು ಒಂದು ಕಟ್ ಆಫ್ ಪಾಯಿಂಟ್ ಥರ ಇಟ್ಕೋಬೋದು. ರಿಸ್ಕ್ ಫ್ಯಾಕ್ಟರ್ಸ್ ಇದೆ, ಶುಗರ್ ಸಣ್ಣ ವಯಸ್ಸಲ್ಲಿ ಬಂದಿದೆ, BP ಬಂದಿದೆ, ಅಥವಾ high risk behaviour, smoking, drug abuse ಆ ಥರ ಇದೆ ಅಂದರೆ, as and when the symptoms develop, ಅವಾಗ ನಾವು ಅವ್ರಿಗೆ ಯೂಶ್ವಲಿ ಸಜೆಸ್ಟ್ ಮಾಡ್ತೀವಿ. ಫಾಲೋ ಅಪ್ಪಲ್ಲಿ ಫಸ್ಟ್ ಟೈಮ್ ಏನು ಬಂದಿಲ್ಲ ಅಂದ್ರೂ ಆ್ಯನ್ಯುವಲಿ ಒನ್ಸ್. ಈಗ ನಾರ್ಮಲ್ ಆಗಿ ಬೇರೆಯವ್ರಿಗೆಲ್ಲ ಏನು ಹೇಳ್ತೀವಿ, ರಿಸ್ಕ್ ಫ್ಯಾಕ್ಟರ್ಸ್ ಇಲ್ಲ ಅಂದರೆ will be a bit liberal, 3 ವರ್ಷಕ್ಕೆ ಒಂದ್ಸಲಿ ಮಾಡಿಸಿ ಸಾಕು, ಇಲ್ಲ 2 ವರ್ಷಕ್ಕೆ ಒಂದ್ಸಲಿ ಮಾಡಿಸಿ ಅಂತ ಹೇಳ್ತೀವಿ. ರಿಸ್ಕ್ ಫ್ಯಾಕ್ಟರ್ಸ್ ಜಾಸ್ತಿ ಇರೋರಿಗೆ ಇಲ್ಲ ಸರ್, ನೆಕ್ಸ್ಟ್ ಇಯರ್ ತಾವು ಮತ್ತೆ ಒಂದು ಮಾಡಿಸಿ, ಒಂದು ಎಕೋ ಮಾಡಿಸಿ, ಒಂದು TMT ಮಾಡಿಸಿ ಅಂತ ಹೇಳ್ತೀವಿ. ಸೊ ಒಬ್ಬರೊಬ್ಬರಿಗೆ ಒಂದೊಂದು ಕಸ್ಟಮೈಸ್ಡ್ ಡೆಸಿಷನ್ ನಾವು ಕೊಡಬೇಕಾಗಿ ಬರುತ್ತೆ. ಎಲ್ರಿಗೂ one size fits all approach ಅನ್ನೋದನ್ನ ಇದರಲ್ಲಿ ಹೇಳಲಿಕ್ಕೆ ಅನ್ಫಾರ್ಚುನೇಟ್ಲಿ ಸಾಧ್ಯತೆ ಇಲ್ಲ.
ನಾನ್ ಮಾಡಿಫೈಯಬಲ್ ರಿಸ್ಕ್ ಫ್ಯಾಕ್ಟರ್ಸಲ್ಲಿ ಏಜು ಅದಕ್ಕೆ ತುಂಬ. ಅಂದರೆ ನಮ್ಮದು ಈ ಹಾರ್ಟ್ ಡಿಸೀಸ್ ರಿಸ್ಕ್ನ ಒಂದು ಕಂಟಿನ್ಯೂಮ್ ಆಗಿ ತೊಗೊಳ್ಬೇಕು. ಅಂದರೆ ಇದೆಯೋ ಇಲ್ಲ ಅಂತ ಆಬ್ಸಲ್ಯೂಟ್ ಆಗಿರೋದಿಲ್ಲ. ಏಜ್ ನಮ್ಮದು ಜಾಸ್ತಿ ಆಗ್ತಾ ಹೋದಂಗೆ ನಮ್ಮ ರಿಸ್ಕ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಥರ ಈ ಎಲ್ಲ ಫ್ಯಾಕ್ಟರ್ಸ್ಗಳು ಏಜ್ ಜೊತೆ ಪೈಲಪ್ ಆಗ್ತಾ ಹೋಗ್ತವೆ. ಕೊಲೆಸ್ಟ್ರಾಲ್ ಪೈಲಪ್ ಆಗುತ್ತೆ, ವೇಟ್ ಜಾಸ್ತಿ ಆಗುತ್ತೆ, ನಮ್ಮ ಆ್ಯಕ್ಟಿವಿಟಿ ಕಮ್ಮಿ ಆಗುತ್ತೆ ಕೆಲವೊಂದು ಸತಿ. ಸೊ ಹಾಗಾಗಿ ಆವಾಗ ನಮಗೆ ಇದನ್ನ ಎಲ್ಲನೂ over a spectrum, over a period of ಟೈಮ್ನ ನಾವು ರಿಸ್ಕ್ ಕಮ್ಮಿ ಮಾಡೋಕ್ಕೆ ಏನೇನು ಮಾಡಬೇಕು, ಆ ಒಂದು ನಮ್ಮ ಒಂದು ಲೈಫ್ ಟೈಮಲ್ಲಿ ಅದನ್ನು ನಾವು ನೋಡಿಕೊಂಡು ಅದ್ರ ಬಗ್ಗೆ ನಾವು ಜಾಗೃತಿ ವಹಿಸ್ಕೊಂಡು ಹೋಗ್ತಾ ಇರಬೇಕು. ಚೆಕಪ್ ಒಂದು. ಅದೇ ಥರ ಈಗ ಇದು ಬಂದಿದೆ, ಇದನ್ನು ನಂಗೆ ಮಾಡೋಕ್ಕಾಗ್ತಾ ಇಲ್ಲ ಅಂತಂತಂತಂದರೆ, ಈಗ ಸಪೋಸು ಈಗ ಎಲ್ಲರಿಗೂ ನಾವು ಇದನ್ನು ತಿನ್ನಬೇಡಿ, ಅದನ್ನು ಮಾಡಬೇಡಿ ಅನ್ನೋದು ಇದು 5 ದಿವಸದ್ದು ಡಯೇರಿಯಾ ಇಲ್ನೆಸ್ ಅಲ್ಲ. ಅಂದರೆ it has to be sustained and long term. So ಅದನ್ನು ಈ ಖಡಾಖಂಡಿತವಾಗಿ ನಾನು ನಾನ್ ವೆಜ್ ತಿನ್ನೋದಿಲ್ಲ ಅಂತ ಹೇಳಿ ಕೆಲವೊಬ್ಬರು ಆಗ್ಬಿಡ್ತಾರೆ. ಒಂದು 10 ದಿವಸ ಮಾಡ್ತಾರೆ, 20 ದಿವಸ ಮಾಡ್ತಾರೆ. ಅದು 10 ದಿವಸ 20 ದಿವಸ ಮಾಡಿದ್ರೆ ಸಾಲೋದಿಲ್ಲ. ಇದರಲ್ಲಿ ಲೈಫ್ ಲಾಂಗ್ ಇನಿಷಿಯೇಟಿವ್ ಇರಬೇಕು. ಆ ಲೈಫ್ ಲಾಂಗ್ ಇನಿಷಿಯೇಟಿವ್ ನಿಮ್ಮ ಒಂದು ಓವರ್ ಆಲ್ ಗೋಲ್ನ ನಾವು ನೋಡಿಕೊಂಡು ಸೆಟ್ ಮಾಡಿಕೊಂಡು over a period of time what is practical for you, ಎಷ್ಟರ ಮಟ್ಟಿಗೆ ನಾನು ಎಕ್ಸಸೈಸ್ ಮಾಡ್ಬೋದು, ಎಷ್ಟು ದಿನ ಮಾಡ್ಕೋಬೋದು, ಇಲ್ಲ ನಂಗೆ ದಿನ ಮಾಡೋಕ್ಕಾಗೋದಿಲ್ಲ, ವಾರಕ್ಕೆ 3-4 ಸರ್ತಿ ಮಾಡಿದರೆ ಸಾಕು, ಇಲ್ಲ ಒಂದು ವಾರ ಆಗಿಲ್ಲ, ಈ ಒಂದು ಕಸ್ಟಮೈಸೇಷನ್ ಎಲ್ಲರೂ ತಮ್ಮ ಇದರಲ್ಲಿ ನಮ್ಮದು ರಿಸ್ಕ್ ಹಿಂಗಿರುತ್ತೆ ಅದು ಹೇಳಿದ್ದಾರೆ ಅನ್ನೋದು ಅಬ್ಸಲ್ಯೂಟ್ ಇನ್ಫಾರ್ಮೇಷನ್ ಅಂತ ತಗೊಳ್ಳೋ ಬದಲು ಈ ಅಂಡರ್ಸ್ಟ್ಯಾಂಡಿಂಗ್ ನಾವು ಕೊಡೋಕ್ಕೆ ನಾವು ಪ್ರಯತ್ನ ಪಡ್ತೀವಿ ನಾವು ಎಲ್ಲರಿಗೂ. ಯಾಕಂದರೆ ನೀವು ನೋಡ್ಕೊಳಪ್ಪ ಈ ಥರ ಅಂತ ಹೇಳಿಬಿಟ್ಟು ಒಂದು at least majority of the days exercise ಮಾಡು, ನಿಮ್ಗೆ ಆಗಿಲ್ಲ ಅಂದರೆ ಒಂದು ದಿವಸ ತುಂಬ ಏನೋ ಹೊರಗೆ ತಿನ್ನಬೇಕಾಯ್ತು, ಅಲ್ಲಿ ನೆಕ್ಸ್ಟ್ ಡೇ ಕಾಂಪೆನ್ಸೇಟ್ ಮಾಡು by this thing. So ಇವೆಲ್ಲ ಪ್ರಾಕ್ಟಿಕಲ್ ಸೊಲ್ಯೂಷನ್ಸು ನಾವು ಅದನ್ನ ಅವ್ರಿಗೆ ಮಾಡಿಕೊಂಡ್ರೆ ಅಲ್ಲಿ it's a life long goal to prevent disease. So ಹಾಗಾಗಿ ಅದು ಆದಾಗ ಮಾತ್ರ ಅಲ್ಲಿ ಫ್ಯಾಮಿಲಿಯಲ್ಲಿ ಎಲ್ಲರಿಗೂ ಅವೇರ್ನೆಸ್ ಇರುತ್ತೆ. ಆ ಟೈಮಲ್ಲಿ ನಮ್ಗೆ ಅದೇ ಕೇಳ್ತಾ ಇರ್ತಾರೆ, ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಎಷ್ಟು ಮೆಟ್ಲತ್ಬೋದೋ ಇಲ್ವೋ, ಬಗ್ಬೋದೋ ಇಲ್ವೋ, ಅವೆಲ್ಲ ಕಾಮನ್ ಪ್ರಶ್ನೆ. ಅದು 10 ದಿವ್ಸಕ್ಕೆ ಮಾತ್ರ ಇರೋದಿಲ್ಲ, ಇವೆಲ್ಲ ಲೈಫ್ ಲಾಂಗ್ ಇರುತ್ತೆ ಅನ್ನೋ ಒಂದು ನಾವು ಇದನ್ನು ಎಜುಕೇಷನ್ನ ಇಂಪಾರ್ಟ್ ಮಾಡೋಕ್ಕೆ ತುಂಬ ಟ್ರೈ ಮಾಡ್ತೀವಿ. ಅದು ಕೆಲವೊಂದು ಸತಿ ಆಗೋದಿಲ್ಲ, ಮರ್ತು ಹೋಗ್ಬಿಡ್ತಾರೆ 3 to 4 months. ನಮ್ಮ ಅರ್ಧ ಫಾಲೋ ಅಪ್ಗಳು ನಾವು ಏನು ಡಾಕ್ಟ್ರ್ ಏನು ನೋಡಲೇ ಇಲ್ಲ ಅಂತ ಹೇಳಿ ಕೆಲವೊಬ್ಬರು ಅಂತಾರೆ, ಸುಮ್ಮನೆ ಒಂದು BP ನೋಡಿಬಿಟ್ಟು ಇದು ಮಾಡಿದ್ರು. ನಾವು ಏನು ಮಾಡ್ತೀವಿ ಅಂತಂದರೆ ಇದನ್ನೇ ಇದನ್ನೇ ಮಾತಾಡ್ತೀವಿ. ಮೋರ್ ದೆನ್ ಅಲ್ಲಿ ನೋಡೋಕ್ಕಿಂತನೂ ನಾವು ಈ ಪಾಯಿಂಟ್ಸ್ನ ಎಂಫಸೈಸ್ ಮಾಡ್ತೀವಿ. ಫಾಲೋ ಅಪ್ಪಿಗೆ ಬಂದಾಗ ಇದನ್ನು ಮಾಡ್ತಾ ಇದ್ದೀರಾ ಇಲ್ವೋ, ಇದನ್ನು ಕೇಳ್ತಾ ಇದ್ದೀರಾ ಇಲ್ಲೋ. So this is important, we drive that lesson that you have to be on the right path ಅಂತ. That is also an important part of the follow up ಅನ್ನೋ ಒಂದು ಇದು ಇರಬೇಕು. ಅದರ ಜೊತೆ ಮೆಜರ್ಮೆಂಟು ಒಂದು ಪೀರಿಯಾಡಿಕಲಿ ಒಂದು ವರ್ಷಕ್ಕೆ 2 ವರ್ಷಕ್ಕೆ ನಾವು ಫಾಲೋ ಅಪ್ಪಲ್ಲಿ ಹೇಗಿದೆ ನಿಮ್ಮ ವ್ಯಾಲ್ಯೂಸು, ಏನು ನಡೀತಾ ಇದೆ ಅಂದರೆ oil check, engine check, brake pad check ಮಾಡ್ದಂಗೆ ಇವೆಲ್ಲ ಚೆಕ್ ಮಾಡ್ತೀವಿ. ಅದ್ರ ಜೊತೆ ಇದನ್ನು ನಾವು ಹೇಳ್ತೀವಿ. That's important thing. ಹಾಂ, ಈಗ ಈ ಸ್ಯಾಚುರೇಟೆಡ್ ಫ್ಯಾಟು ಬೇಸಿಕ್ ಇದರಲ್ಲಿ ಎಲ್ಲ there are good foods, bad foods ಅಂತ ಕ್ಲಾಸಿಫೈ ಮಾಡೋಕ್ಕಿಂತನೂ proportions and portions are very important ಅಂತ ಹೇಳ್ತೀವಿ. ಈಗ ಮೀಟಲ್ಲಿ ಪ್ರೋಟೀನ್ ಇರುತ್ತೆ, ಎಲ್ಲ ಪ್ರೋಟೀನ್ ತಿನ್ನಬೇಕು ಅಂತ ಹೇಳಿ ಈಗ ಅದೊಂದು ದೊಡ್ಡ ಫ್ಯಾಡು. ನಾವು ಲೋ ಕಾರ್ಬೋಹೈಡ್ರೇಟ್ ಡಯಟು, ನಾವು ಪ್ರೋಟೀನ್ ರಿಚ್ ಡಯಟ್ ಮಾಡ್ಕೋಬೇಕು, ಇದು ಮಾಡಬೇಕು ಅಂತ ಹೇಳಿ. ಸೊ ಹಾಗಾಗಿ ಇಲ್ಲಿ ಬ್ಯಾಲೆನ್ಸ್ ಅನ್ನೋದು ಬಂದ್ಬಿಡುತ್ತೆ. ಅಲ್ಲ, ನೀವು ಪ್ರೋಟೀನ್ ತಿನ್ನಬೇಕು ಅಂತ ಹೇಳ್ಬಿಟ್ಟು ದಿನ ಬರೀ ಅದನ್ನೇ ತಿನ್ಕೊಂಡು ಕೂತ್ಕೊಂಡ್ರೆ ಅದು it will have its own problems in the form of saturated fat. ನಮ್ಮದೊಂದು ಬೇಸಿಕ್ ರಿಕ್ವೈರ್ಮೆಂಟ್ ಎಷ್ಟಿರುತ್ತೆ, ಫ್ಯಾಟದ ರಿಕ್ವೈರ್ಮೆಂಟು ಇರುತ್ತೆ, ಪ್ರೋಟೀನ್ ರಿಕ್ವೈರ್ಮೆಂಟ್ ಇರುತ್ತೆ, ಕಾರ್ಬೋಹೈಡ್ರೇಟ್ ರಿಕ್ವೈರ್ಮೆಂಟು ಇರುತ್ತೆ. ಇಂಡಿಯನ್ಸಲ್ಲಿ ನಮ್ಮ ಪ್ರಾಬ್ಲಮ್ಮು, ಎಸ್ಪೆಷಲಿ ಸೌತ್ ಇಂಡಿಯನ್ಸಲ್ಲಿ ಒಂದು ಸ್ವಲ್ಪ ಕಾರ್ಬೋಹೈಡ್ರೇಟ್ ರಿಚ್ ಡಯಟ್ ಜಾಸ್ತಿ. ಸೊ ಹಾಗಾಗಿ ಅದಿರೋದ್ರಿಂದ ನಾವು we have to supplement it with certain this things. ಅದು ಎಷ್ಟು ತಿನ್ಬೇಕು ಅನ್ನೋಕ್ಕಿಂತ ವಾರಕ್ಕೆ ಒಂದು ಒನ್ಸ್ ಆರ್ ಟ್ವೈಸ್ ಮೇ ಬಿ ಇದನ್ನ ತೊಳ್ಕೊಂಡು, ಯಾಕಂದ್ರೆ depends on how much you eat also. So ಅದು ನಮಗೆ ಈಗ 7% ಆಫ್ ಸ್ಯಾಚುರೇಟೆಡ್ ಫ್ಯಾಟು ನಿಮ್ಮ ಇದರಲ್ಲಿರಬೇಕು ಅಂತ ಹೇಳಿ ಗೈಡ್ಲೈನ್ ಇರುತ್ತೆ. ಅದನ್ನು ಹೆಂಗೆ ಮೆಜರ್ ಮಾಡೋದು, ಅದೆಲ್ಲ ಕಷ್ಟ. ಅದು ಅಂದರೆ ಪ್ರಾಕ್ಟಿಕಲಿ ನಾವು ದಿನನಿತ್ಯವಾಗಿ ಈ 7% ಇದರಲ್ಲಿ ಆ ಫ್ಯಾಟ್ನ ಮೆಜರ್ ಮಾಡಿ ತೊಗೊಂಡು ತಿನ್ನೋದು, ಅದು ನಾವು ಬರೀ ವ್ಯಾಲ್ಯೂಸಲ್ಲೇ ಹೋಗ್ಬಿಡುತ್ತೆ. ಸೊ ಅದು ಒಂದು ಬ್ರಾಡ್ ಗೈಡ್ಲೈನ್ ನಾವು ಇಟ್ಕೊಳ್ಬೇಕು. ವಾರಕ್ಕೆ ಒಂದು 2 ಸತಿ ಇದನ್ನ ತೊಗೊಳ್ಬೋದು, it is good for your thing. ಆಮೇಲೆ ಓವರಾಲ್ ತುಂಬ ಜಾಸ್ತಿ ಆಯಿತು ಅಂತಂದರೆ we should recompensate it by other this thing. Healthy ಪ್ರೋಟೀನ್ಸನ್ನು ತೊಗೊಳ್ಬೋದು, ಬರೀ ರೆಡ್ ಮೀಟೇ ತೊಗೊಳ್ಬೇಕು ಅಂತ ಏನಿಲ್ಲ. ಸೊ ಈ ಒಂದು ಬ್ಯಾಲೆನ್ಸ್ನ ನಾವು ಅಚೀವ್ ಮಾಡೋಕ್ಕೆ ಟ್ರೈ ಮಾಡಬೇಕು in the long term interest of cardiovascular health ಅಂತ ನಾವು ಹೇಳ್ಬೋದು.
ಅದ್ರ ಜೊತೆ ಈ
ಗ್ರೀನ್ ಇರುತ್ತಲ್ಲ.